ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀವಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿರಿ ಫ್ರೆಂಡ್ಸ್, ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ ಅಥವಾ ಹಿಂಡಿ ಅಂತಾರೆ, ಅದನ್ನು ಮಾಡೀನಿ ರೀ. ಅದೇ ಹಂಗೆ ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಫಸ್ಟ್ ಈ ರೀತಿ ಶೇಂಗಾ ಚೆಂದಾಗಿ ಹುರ್ಕೋಬೇಕ್ರಿ. ಚೆಂದಾಗಿ ಹುರ್ಕೊಂಡು ಭಾಳ ಒತ್ತಿಸ್ಬಾರ್ದು ರೀ. ಸರಿಯಾಗಿ ಮೀಡಿಯಮ್ ಇದರಲ್ಲಿಟ್ಟು ಹುರ್ಕೋಬೇಕ್ರಿ. ಹುರ್ಕೊಂಡು ಅವು ಸ್ವಲ್ಪ ತಣ್ಣಗೆ ಹಾಕಿ ಬಿಡ್ಬೇಕ್ರಿ. ಆರ್ಸಕ್ಕೆ ಒಂದು 5-10 ನಿಮಿಷ ಬಿಟ್ಟು ಅವು ಹಾರಿಂದ ಹಸಿವಿದ್ದಾಗ ಸಿಪ್ಪೆ ಸುಲಿಯೋದಿಲ್ಲ ರೀ ಅವು. ಹಾಗಾಗಿ ಒಂದು 5-10 ನಿಮಿಷ ಬಿಡ್ಬೇಕ್ರಿ ಅವನ್ನ. ಬಿಟ್ಟು ನಾನು ಇವನ್ನ ಫಸ್ಟಿಗೆ ಹಂಚಿನ್ಯಾಗ ಹುರಿದಿದ್ದೀನಿ ರೀ. ಹುರಿದು ಆಮೇಲೆ ರೊಟ್ಟಿ ಮಾಡಿ ಒಂದು ತಿಕ್ಕಾಕತ್ತೀನಿ ರೀ. ಈ ರೀತಿ ತಿಕ್ಕಿ ಇನ್ನೂ ಗುಂಡು ತೊಗೊಂಡು ತಿಕ್ಕಿದ್ರೆ ಮಸ್ತ್ ಬರ್ತಾವೆ ರೀ ಅವು. ಹಾಗಾಗಿ ಇವನ್ನ ಈ ರೀತಿ ತಿಕ್ಕಿ ಸಿಪ್ಪೆ ಎಲ್ಲ ಸುಲ್ಕೊಂಡು ಆದಮೇಲೆ ತಕ್ಕೊಂಡು ಸಿಪ್ಪೆ ತಕ್ಕೋಬೇಕ್ರಿ ಅವನ್ನ. ಹೆಂಗತಿಗೆ ಈ ರೀತಿ ತಕ್ಕೊಂಡ್ರೆ ಎಷ್ಟು ಬಿಸ್ತಾವೆ. ಒಬ್ಬೊಬ್ಬರು ತಕ್ಕೊಳ್ಳಾರ್ದ ಹಾಕ್ಕೋತಾರೆ ರೀ, ಅದು ಸ್ವಲ್ಪ ಚಲೋ ಆಗಲ್ಲ. ಹಂಗಾಗಿ ಸಿಪ್ಪೆ ತಕ್ಕೊಂಡು ಹಾಕ್ಕೊಂಡ್ರೆ ಚಲೋ ಆಗುತ್ತೆ ರೀ ಅದು ಚಟ್ನಿ. ಹಾಗಾಗಿ ಈ ರೀತಿ ಸಿಪ್ಪೆ ತಕ್ಕೊಂಡು ಆದಮೇಲೆ ಕೇರ್ಕೊಂಡು ಬಂದೀನಿ ರೀ ಅವನ್ನ. ಆದರೂ ಒಂದು ಅದಾವು, ಪರವಾಗಿಲ್ಲ, ನಡಿತೈತಿ. ತಿನ್ನಕತ್ತಾಳ್ರಿ ಅವನ್ನ ಸಮೃದ್ಧಿ ಒಂದು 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 ಒಂದು. ಸಿಪ್ಪೆ ತಕ್ಕೊಂಡು ಆದಮೇಲೆ ಅವನ್ನ ಫಸ್ಟಿಗೆ ಮಿಕ್ಸಿ ಹಾಕ್ತೀನಿ ರೀ. ಎರಡು ಸಲ ಮಿಕ್ಸಿಗೆ ಹಾಕಿ ಇಟ್ಕೊತೀನಿ ರೀ ಅದನ್ನು ಪುಡಿ. ಸ್ವಲ್ಪ ಸ್ವಲ್ಪ ಆದರೂ ಪರವಾಗಿಲ್ಲ, ಮಿಕ್ಸಿ ಹಾಕ್ಕೋಬೇಕ್ರಿ ಫಸ್ಟಿಗೆ. ಫಸ್ಟಿಗೆ ಎಲ್ಲ ಸೇರಿಸಿ ಹಾಕ್ಕೋಬಾರ್ದ್ರಿ, ಚಂದ ಚಲೋ ಆಗಲ್ಲ ರೀ ಅದು ಚಟ್ನಿ. ಹಂಗಾಗಿ ಫಸ್ಟಿಗೆ ಇವನ್ನ ಕಾಳು ಏನೈತಲ್ಲ ಈ ರೀತಿ ತಿಕ್ಕೊಂಡು ಹಸ್ ಮಾಡಿ ಕೀರ್ಕೊಂಡು ಬಂದೀನಿ ರೀ ಇವನ್ನ. ಸಿಪ್ಪೆ ಎಲ್ಲ ಹೋಗೈತಿ. ಹೋದ್ಮೇಲೆ ಬಿಸಿಲು ನೋಡಿರಿ, ಇನ್ನೂ ಟೈಮ್ 8 ಆಗಿಲ್ಲ, ಅಲ್ಲಿ ಬಿಸಿಲು ಎಷ್ಟೈತಿ, ಬಿಸಿಲು ಭಾರಿ ಬಿಸಿಲು ಐತ್ರಿ. ಮಿಕ್ಸಿ ಹಾಕ್ತೀನಿ ನೋಡಿರಿ ಈಗ ಇವನ್ನ. ಅಷ್ಟು ಎರಡು ಸಲ ಮಿಕ್ಸಿ ಹಾಕಿ ಪುಡಿ ಮಾಡಿ ಇಟ್ಕೋಬೇಕ್ರಿ ಫಸ್ಟ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾಯಿದ್ರೆ ಜಾಸ್ತಿ ಜನ, ಯಾರೋ ಒಬ್ಬರು ಇಬ್ಬರು ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿದ್ರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಈ ರೀತಿ ಪುಡಿ ಮಾಡ್ಕೊಂಡು ನೋಡಿರಿ, ಭಾಳ ಸಣ್ಣನೂ ಇಲ್ಲರಿ, ಸ್ವಲ್ಪ ವಾಪಸ್ ಹಾಕ್ಬೇಕಲ್ರಿ ಖಾರ ಅದನ್ನ ಹಾಕಿ. ಹಂಗಾಗಿ ಸ್ವಲ್ಪ ತರಿ ತರಿಯಾಗಿ ತುಪ್ಪ ರುಬ್ಕೊಂಡೀನಿ ರೀ. ಇನ್ನೊಂದು ಸಲ ಆಗುತ್ತೆ ರೀ, ರುಬ್ಕೊತೀನಿ ರೀ ಅದನ್ನ ಇನ್ನೊಮ್ಮೆ. ಈ ರೀತಿ ರುಬ್ಕೋಬೇಕ್ರಿ.
ಅಷ್ಟು ಆಯ್ತು ನೋಡಿರಿ. ಈಗ ಇವಾಗ ಇಷ್ಟ ಆಗೈತೆ ರೀ. ಅದಕ್ಕೆ ಉಪ್ಪು, ಖಾರ, ಬೆಳ್ಳುಳ್ಳಿ ಹಾಕ್ಕೋಬೇಕ್ರಿ, ಮಸ್ತ್ ಆಗತ್ತೆ ರೀ. ಸ್ವಲ್ಪ ಬೆಳ್ಳುಳ್ಳಿ ಮುಂದಿದ್ರೆ ಏನೇ ಆಗಲ್ಲ, ಟೇಸ್ಟ್ ಘಮ ಘಮ ಚಲೋ ಬರುತ್ತೆ ರೀ. ಚೆಲ್ಲಕತ್ತ ಬಿಟ್ಟಾಳ್ರಿ ಸಮೃದ್ಧಿ. ಒಂದು ಸ್ವಲ್ಪ ಹಾಕ್ಕೊಂಡು ಅದಕ್ಕೆಲ್ಲ ಅಷ್ಟು ಹಾಕ್ಕೋಬೇಕ್ರಿ. ಇದು ಎರಡು ಸಲ ಅಷ್ಟೇ ಆಗುತ್ತೆ. ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೋಬೇಕ್ರಿ. ಅದಕ್ಕೆ ಇಷ್ಟು ಜಾಸ್ತಿ ಹಾಕ್ಕೊಂಡ್ರೆ ನಡಿತೈತೆ ರೀ. ಇಷ್ಟು ಹಾಕ್ಕೊಂಡೀನಿ ರೀ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊರಿ. ಕಲ್ಲುಪ್ಪು ರುಚಿ ಆಗತ್ತೆ ರೀ. ನಾವು ದೊಡ್ಡದೇ ಯೂಸ್ ಮಾಡೋದು ರೀ, ಸಣ್ಣದು ಯೂಸ್ ಮಾಡಲ್ಲ ರೀ. ಹಾಗಾಗಿ ಉಪ್ಪು ರೀ. ಆಮೇಲೆ ಸ್ವಲ್ಪ ಖಾರ, ನಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಖಾರ ಹಾಕ್ಕೋಬೇಕ್ರಿ ಅದಕ್ಕೆ. ಚೆನ್ನಾಗುತ್ತೆ ಮೊಸರು ಚಟ್ನಿ, ಬಿಸಿ ರೊಟ್ಟಿ ಮಸ್ತ್ ಆಗತ್ತೆ ರೀ. ಅನ್ನದಾಗೂ ತೊಗೋಬೋದು.